ಬದುಕಿನಲ್ಲಿ ಇದೊಂದು ದೊಡ್ಡ ಸುಯೋಗ ನಮ್ಮ ಗುರುಗಳು ಮಾಡಿರುವ ಸೇವೆ ಎಷ್ಟು ಅನ್ನೋದು ನಮಗೆ ಇವತ್ತು ಇದರಿಂದ ಅರ್ಥ ಆಗ್ತಾ ಇದೆ ಅಂತಹ ದೊಡ್ಡ ಭಾಗ್ಯವನ್ನು ನಮ್ಮ ಗುರುಗಳು ಕರುಣಿಸಿದ್ದಾರೆ ಆ ಸೇವೆಯನ್ನು ಮಾಡಿ ಇವತ್ತು ರಾಮಚಂದ್ರನ ಸ್ಥಾನದಲ್ಲಿ ಮಾಡಿರುವ ಆ ಎಲ್ಲ ಸೇವೆಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಲಿಕ್ಕೆ ಕೃಷ್ಣಾರ್ಪಣೆ ವಸ್ತು ಸಮರ್ಪಣೆ ಮಾಡಲಿಕ್ಕೆ ಇವತ್ತು ನಾವು ಕೃಷ್ಣನ ಅಡಿಗೆ ಕಾಲಿರ್ತಾ ಇದ್ದೇವೆ ನಾಣ ಪ್ರತಿಷ್ಠೆ ಆದ ನಂತರನೂ ಅಲ್ಲೇ ಇದೆ ಅಲ್ಲೇ ಒಂದು ಪೂಜೆ ಮಾಡಿ ಪೂಜೆ ಪ್ರತಿಷ್ಠಾನ ಕರ್ನಾಟಕದಿಂದ ಅಲ್ಲೇ ಪ್ರತಿಯೊಬ್ಬರಿಗೂ ಇದು ಮಾಡಿದೆ ಅದೊಂದು ಆ ಅನುಭವ ಒಮ್ಮೆ ಅನಿಸುತ್ತೆ ತುಂಬ ದೂರದ ನಾವು ಉತ್ತರ ಪ್ರದೇಶದಲ್ಲಿ ಇದ್ದೀವಿ ಅಂತ ಹೇಳಿಕೊಂಡು ಆದರೆ ಉತ್ತರ ಪ್ರದೇಶದಲ್ಲಿ ಕೂಡ ಒಂದು ರಾಮನ ಸಾನಿಧ್ಯ ಒಂದು ಎಲ್ಲ ರಾಮ ಭಕ್ತರ ಸಾನಿಧ್ಯ ಜೊತೆಗೆ ಅದಕ್ಕೆ ನಮಗೆ ನಮ್ಮ ದಕ್ಷಿಣ ಭಾರತದಿಂದ ಎಲ್ಲ ರಾಜ್ಯಗಳಿಂದಲೂ ಅದರಲ್ಲೂ ವಿಶೇಷವಾಗಿ ನಮ್ಮ ಉಡುಪಿ ಮಂಗಳೂರು ಕಡೆಯಿಂದ ನಿರಂತರವಾಗಿ ಅನೇಕ ಭಕ್ತರು ಬಂದು ಹೋಗ್ತಾ ಇದ್ದರು ಆದ್ದರಿಂದಾಗಿ ಎಲ್ಲೋ ಉದ್ಯಮ ತನಸ್ತಾ ಇರಲಿಲ್ಲ ವಸುದೈವ ಕುಟುಂಬಕಮ್ಮ ಅನ್ನುವಂತಹ ಆ ಪ್ರಾಚೀನರ ಉಕ್ತಿ ಏನಿದೆ ಅದು ರಾಮನ ಸನ್ನಿಧಾನದಲ್ಲಿ ನಮಗದ್ರೆ ಸಾಕ್ಷಾತ್ಕಾರ ಆಗಿದೆ ಎಲ್ಲ ನಿರ್ಮಾಣ ಆಗಲಿಕ್ಕೆ ಇನ್ನೂ ಇಷ್ಟೇ ಸಮಯ ಬೇಕು ಒಂದು ಎರಡು ವರ್ಷ ಆದರೂ ಬೇಕು ಕೆಲಸ ಆಗಲಿ ಪುನಃ ಪ್ರಾರಂಭ ಆಗಿದೆ ಕೆಲಸ ಮಾಡಿ ಚುನಾವಣೆ ಮೋದಿಜಿಯವರ ಕಾಲದಲ್ಲಿ ಇವತ್ತು ನಾವು ಇಂತಹ ಬೆಳವಣಿಗೆಯನ್ನು ಕಾಣ್ತಾ ಇದ್ದೇವೆ ಅದು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಇನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ನೆಲೆಯಲ್ಲಿ ನಾವು ಕಾಣ್ತಾ ಇದ್ದೇವೆ ಹಾಗಾಗಿ ಅಂತಹ ಸರ್ಕಾರ ನಮಗೆ ಮತ್ತೆ ಪುನಃ ಬೇಕು

ட்ரைபாடுகள்ல தினேஷ் ட்ரைபாடுகள் பண்ணிடு சார் பண்ணிடு Raúl, sc 77 MEEE MA студiens此 Harriet Gotti, khoenətata, nilipp Б Couldi intensive axaq와 eben nimadis,ㅋㅋㅋㅋafjər mulheres.